ಲೂಸ್ ಮಾದ ಯೋಗಿಯವರ ಹೊಸ ಸಿನಿಮಾ ಅನೌನ್ಸ್ ಆಗಿದೆ. ಆ ಸಿನಿಮಾ ಹೆಸರು ಕೂಡ ಲೂಸ್ ಮಾದ ಅನ್ನುವಂಥದ್ದು. ಸದ್ಯಕ್ಕೆ ಯೋಗಿ ಅವರು ನಮ್ಮೊಟ್ಟಿಗಿದ್ದಾರೆ. ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡ್ಸೋಣ, ಜೊತೆಗೆ ಆ, ಸದ್ಯಕ್ಕೆ ಆಗ್ತಿರುವಂತಹ ಒಂದಷ್ಟು ಡೆವಲಪ್ಮೆಂಟ್ ಬಗ್ಗೆ ಕೂಡ ಮಾತಾಡ್ಸೋಣ. ಯೋಗಿ ಸರ್, ಬಂಡಿ ಮಾಕಾಳಮ್ಮ ದೇವಸ್ಥಾನದಲ್ಲಿ ಪವರ್ಫುಲ್ ದೇವಸ್ಥಾನ, ನಿಮ್ಮ ಪವರ್ಫುಲ್ ಪ್ರಾಜೆಕ್ಟ್ ಅನೌನ್ಸ್ ಆಗಿದೆ.
ಹಾಂ madam, thank you so much. ತುಂಬ ಖುಷಿಯ ವಿಚಾರ. ಲೂಸ್ ಮಾದ ಅನ್ನೋ ಒಂದು ಟೈಟ್ಲ್ ನೆಟ್ಟೆ ಸಿನಿಮಾ ಮಾಡ್ತಿರೋದು ಇನ್ನು ಡಬಲ್ ಖುಷಿ ನನಗೆ. ಆ್ಯಂಡ್ ತುಂಬ ಒಂದು ತುಂಬ ವರ್ಷದಿಂದನೇ ಒಂದು ಪ್ಲ್ಯಾನಿಂಗಲ್ಲೇ ಇದ್ವಿ, ಬಟ್ ಯಾವುದು ಕತೆ ಅಷ್ಟು ಚೆನ್ನಾಗಿ ಸಿಕ್ಕಿರಲಿಲ್ಲ. ಸೊ ಈ ಕತೆ ತುಂಬ ಚೆನ್ನಾಗಿದೆ, ಸೊ ಹಂಗಾಗಿ ಸ್ಟಾರ್ಟ್ ಮಾಡಿದ್ವಿ.
ಒಂದ್ ಕಡೆ ಆ, ಸಿಹಿ ಸುದ್ದಿ ನಿಮ್ಮ ಸಿನಿಮಾ ಅನೌನ್ಸ್ ಆಗಿರುವಂಥದ್ದು, ಮತ್ತೊಂದ್ ಕಡೆ ಸ್ಯಾಂಡಲ್ವುಡ್ ನಲ್ಲಿ ನಡೀತಿರುವಂತಹ ಒಂದಷ್ಟು ಬೆಳವಣಿಗೆಗಳು, ಇದ್ರ ಬಗ್ಗೆ ನಿಮ್ಮ ಗಮನಕ್ಕೂ ಇರುತ್ತೆ, ಏನ್ ಹೇಳ್ತೀರಾ?
ಸರ್, ತುಂಬ ಅಂದರೆ ನಾನ್ಸೆನ್ಸ್ ವಿಷಯಗಳಿದು. ಅಂದರೆ ಮಾಡೋಕ್ಕೆ ಹೋಗ್ಬಾರ್ದು, ತುಂಬ ತಪ್ಪದು. ಅದು ಇಷ್ಟೊಂದು ನಿಂದನೆ ಮಾಡೋದು ಇನ್ನೊಬ್ಬರನ್ನ, ಅದು ಭಾರಿ ತಪ್ಪು. ಆ್ಯಂಡ್ ಒಬ್ಬರನ್ನೇ ಅಂತಲ್ಲ, ಸಾಕಷ್ಟು ಜನಕ್ಕೆ ಆಗ್ತಾನೆ ಇರುತ್ತೆ. ಬಟ್ ಇವು ಧೈರ್ಯ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಕಂಪ್ಲೇಂಟ್ ಇನ್ನು ನೆಕ್ಸ್ಟು ಸೈಬರ್ ಕ್ರೈಮ್ ಅವರು ಅದಕ್ಕೊಂದು ಆ್ಯಕ್ಷನ್ ತೊಗೊಂಡು ಲೀಗಲಾಗಿ ಏನು ಮಾಡಬೇಕು ಅಂತ ಅವ್ರಿಗೆ ಕರ್ಕೊಂಬಂದು ಒಂದು ಪನಿಷ್ಮೆಂಟ್ ಆದರೆ ಎಲ್ರಿಗೂ ಒಂದು ಸ್ವಲ್ಪ ಬುದ್ಧಿ ಬರುತ್ತೆ. ಸೊ ಅವಾಗ ಸರಿ ಹೋಗ್ತಾರೆ.
ನೀವೇನಾದ್ರೂ ಎದುರಿಸಿದ್ರ ಈ ತರ? ಅಂದ್ರೆ ಸ್ಟಾರ್ ವಾರ್, ಫ್ಯಾನ್ಸ್ ವಾರ್ ಈ ತರ ನಡೀತಾನೆ ಇದೆ ಸ್ಯಾಂಡಲ್ವುಡ್ ನಲ್ಲಿ, ನೀವು ವೈಯಕ್ತಿಕವಾಗಿ ಅನುಭವಿಸಿದ್ರ ಏನಾದ್ರು?
ಸಿ ಸಾಕಷ್ಟು ಕಡೆ ಆಗ್ತವೆ, ಕೇಳಿಸ್ಕೊಂಡಿರ್ತೀವಿ ಮಾತುಗಳು. ಸೊ ಕೇಳಿಸ್ಕೊಂಡು ನಮ್ಮ ಪಾಡಿಗೆ ನಾವು ಹೊರ್ಟೋಗಿರ್ತೀವಿ. ಸೊ ಇದೇನಾಗುತ್ತೆ, ಇವಾಗ ನಮ್ಗೆ ಇನ್ನೊಬ್ಬ ಅಂದರೆ ಇನ್ನೊಬ್ರು ಯಾರ್ದೋ ಒಬ್ಬರು ಫ್ಯಾನ್ ಆಗಿದ್ದಾಗ ಅವ್ರಿಗದೇನು ಮನಸ್ಸಲ್ಲಿ ಅಸಮಾಧಾನ ಇರುತ್ತೋ ಗೊತ್ತಿರಲ್ಲ. ಸೊ ಒಂದು ಮಾತು ಅಂತಾರೆ. ಸೊ ಮಾತಲ್ಲಿ ನಾವು ಕೇಳಿಸ್ಕೊಂಡು ಹೊರ್ಟೋಗ್ತೀವಿ, ಅಯ್ಯೋ ಬಿಟ್ಟಾಕು, ಏನಕ್ಕೆ ಬೇಕು ಅಂತ.
ಯಾವಾಗ್ಲೂ ಇಗ್ನೋರ್ ಮಾಡಿದ್ದೀರಾ?
ಇಗ್ನೋರ್ ಮಾಡಬೇಕು. ಸಿ ಮಾಡಿದ್ರೇ ಅದು ಎಲ್ಲದಕ್ಕೂ ಒಳ್ಳೆಯದು. ಇವಾಗ ನನಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು. ಸೊ ಇಗ್ನೋರ್ ಮಾಡಿ ಹೋಗ್ತಾ ಇರಬೇಕು. ಬಟ್ ಇಷ್ಟೊಂದು ಅಸಹ್ಯವಾಗಿ ಮಾಡೋದು ತಪ್ಪು ಈಗ ಆಗ್ತಿರೋದು. ಆ್ಯಂಡ್ ಏನೇ ಆಗಲಿ, ಅವ್ರು ಮೊನ್ನೆ ಪೋಸ್ಟ್ ಮಾಡಿದ್ರಲ್ಲ ರಮ್ಯಾ ಅವರು, ಸ್ಟೋರೀಸ್ ಹಾಕ್ತಿದ್ರು, ಬಟ್ ತೀರಾ ಅಸಹ್ಯವಾಗಿದೆ ಅದು. ಸೊ ನನಗೇನಕ್ಕೆ ಅಷ್ಟು ಬೇಜಾರಾಗುತ್ತೆ ಅಂದರೆ, ಇವಾಗ ನನ್ನ ನನ್ನ ಮಗಳಿದ್ದಾಳೆ, ನನ್ನ ಹೆಂಡತಿ, ನಮ್ಮಮ್ಮ, ಇಷ್ಟೂ ಜನ ಮನೇಲಿದ್ದಾಗ ಇವಾಗ ನಾಳೆ ದಿನ ಅವ್ರಿಗೆ ಅಂದಾಗ ಅಂದಿದಾರಲ್ಲ, ಸೊ ಅದೇ ಮಾತು ನನ್ನ ಹೆಂಡ್ತಿಗೋ ಯಾರಾನ ಆ ಥರ ಮಾತಾಡಿದಾಗ ಖಂಡಿತವಾಗ್ಲೂ ಕೋಪ ಬಂದೇ ಬರುತ್ತಲ್ವಾ. ಸೊ ಅದು ಇವಾಗ ರಮ್ಯಾ ಅವ್ರು ಮಾಡಿರೋದು ತುಂಬ ಕರೆಕ್ಟಾಗಿದೆ.
ದೈಹಿಕವಾಗಿ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂಥದ್ದು, ಆ ಘಟನೆ ಯಾರು ಮಾಡಿದ್ದು, ಯಾವ ಫ್ಯಾನ್ಸ್ ಅನ್ನುವಂಥದ್ದು ಏನಾದ್ರು ಗೊತ್ತಾ?
ಸೊ ಏನಾಗುತ್ತೆ ಗೊತ್ತಾ, ಇವಾಗ ನಾವು ಯಾವುದೋ ಒಂದು ಥಿಯೇಟ್ರ್ ವಿಸಿಟ್ ಅಂತ ಹೋಗಿರ್ತೀವಿ, ಒಂದಷ್ಟು ಜನ ಇರ್ತಾಯಿದ್ರು ಅಲ್ವಾ. ಸೊ ಆ ಮಧ್ಯದಲ್ಲಿ ಯಾರೋ ಒಬ್ಬ ಬ್ಲೇಡ್ ಹೊಡೆದು ನಮ್ಮ ಬಾಸ್ ಅಂತ ಮಾತಾಡ್ಕೊಂಡು ಕಿಚ್ಚಾಡ್ಕೊಂಡು ಹೋಗಿರೋ ಒಂದು ಆಗಿದೆ ಇನ್ಸಿಡೆಂಟ್ ನನಗೆ. ಸೊ ಅದು ಯಾರು ಮಾಡಿದ್ರು, ಯಾರು ಫ್ಯಾನ್ ಮಾಡಿದ್ರು ಅದು ಹೇಳೋಕ್ಕಾಗಲ್ಲ ಅಂತ.
ಸೊ ರಮ್ಯಾ ಅವರು ಒಂದು ನಿಲುವು, ಆ ಸ್ಟ್ಯಾಂಡ್ ಇರ್ಬೋದು, ತುಂಬಾ ಸ್ಟ್ರಾಂಗ್ ವುಮೆನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾರು ನನ್ನ ಸಪೋರ್ಟ್ ಬರ್ಲಿ ಬಿಡ್ಲಿ, ನಾನು ನನ್ನ ಸ್ಟ್ಯಾಂಡ್ ನಿಂತ್ಕೋತೀನಿ ಅನ್ನುವಂತಹ ಮಾತಿರ್ಬಹುದು. ಅವ್ರ ಪರವಾಗಿ ನಿಂತಿದ್ದೀರಾ ಅಥವಾ ಅವ್ರ ಓಕೆನಾ ಹೇಗೆ ಅಂತ?
ಸಿ ಪರ ಅಂದರೆ ಇವಾಗ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ತುಂಬ ಲೆಜಿಟಿಮೇಟ್ ಆಗಿರೋದ್ರಿಂದ, ಅಂದರೆ ಅವ್ರಿಗೆ ಆಗಿರೋ ಒಂದು ಮೆಸೇಜ್ಗಸ್ ಮೆಸೇಜಸ್ಗಳೆಲ್ಲ ಕಳಿಸಿರೋದನ್ನ ಅವ್ರ ಮುಂದೆ ಇಟ್ಟು ಕಂಪ್ಲೇಂಟ್ ಕೊಟ್ಟಿಯಾರಲ್ಲ, ಸೊ that hats off ಅವ್ರಿಗೆ. ಆ್ಯಂಡ್ ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು. ಸೊ ಹಾಗಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರಿಗೆ ಅಂತಲ್ಲ, ಸುಮಾರು ಜನ ಎಲ್ಲರಿಗೂ ಮೆಸೇಜ್ಗಳು ಹೋಗಿರ್ತವೆ ಕೆಟ್ಟ ಕೆಟ್ಟದಾಗೆ. ಸೊ ಅವ್ರು ಯಾರೂ ಧೈರ್ಯ ಮಾಡಿಲ್ಲ, ಇವ್ರು ಧೈರ್ಯ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ಕೆಲಸ ಮಾಡಿದ್ದಾರೆ.
ಇನ್ನು ವಿಜಯಲಕ್ಷ್ಮಿ ಅವರ ನಿಲುವು ಕೂಡ, ಯಾಕಂದ್ರೆ ಪೋಸ್ಟ್ ಮಾಡ್ತಾ ಇರ್ತಾರೆ ಅವರು, ಮೌನವೇ ಯಾವಾಗಲೂ ಶಕ್ತಿ ಅನ್ನುವಂಥದ್ದನ್ನ ಅವ್ರು ಹೇಳಿರುವಂಥದ್ದು. ಯಾವಾಗಲೂ ನಾವು ಪಟಪಟ ಅಂತ ಮಾತಾಡ್ತಾ ಇದ್ರೆ ಅದು ಬುದ್ಧಿವಂತಿಕೆ ಅಲ್ಲ ಅನ್ನುವಂಥ ಒಂದು ಅರ್ಥದಲ್ಲಿ ಪೋಸ್ಟ್ ಮಾಡಿದ್ರು.
ಇಲ್ಲ, ಅದು ನನ್ಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಸೊ I think ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಸರಿ ಇರಲ್ಲ. ಸೊ ನನಗೆ ಗೊತ್ತಿರೋ ವಿಷಯ ನಾನು ಮಾತಾಡಿದ್ದೀನಿ. ಸೊ ಇದ್ರದ್ದು ನಾನು ಏನು ಕಮೆಂಟ್ ಮಾಡೋಕ್ಕೋಗಲ್ಲ.
ಈ ನಡುವೆ ಮಧ್ಯ ಮಧ್ಯದಲ್ಲಿ ಪ್ರಥಮ್ ಅವರ ವಿಚಾರ ಒಂದು, ಅಂದ್ರೆ ದರ್ಶನ್ ಕೇಸ್ ಇರ್ಬೋದು, ಕೇಸ್ ದಾಖಲು ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್, ಆದ್ರೆ ಅದರ ಬದಲು ದರ್ಶನ್ ಅವ್ರು ಹಾಕಿರೋ ವಿಗು ಏನು ಕಿತ್ಕೊಂಡಾಗಲ್ಲ, ಈ ರೀತಿ ಸ್ಟೇಟ್ಮೆಂಟ್ಗಳು ಎಷ್ಟು ಸಹಿ ಅನ್ಸುತ್ತೆ?
ಸಿ, ಅವ್ರ ಕಡೆ ಅಂದರೆ ಅಂದರೆ ಅವ್ರಿಗೆ ಏನು ಕಷ್ಟ ಆಗಿದೆಯೋ ನಮಗೆ ಗೊತ್ತಿಲ್ವಲ್ಲ ಪ್ರಥಮ್ಗೆ. ಸೊ ಅವ್ರಿಗೆ ಅಲ್ಲಿ ಏನು ಅನುಭವಿಸಿದ್ರು ಅಂತನೂ ಗೊತ್ತಿಲ್ಲ. ಸೊ ಅವ್ರು ಬಂದು ಇಷ್ಟೊಂದು ಮಾತಾಡ್ತಿದ್ದಾರೆ ಅಂದರೆ ಏನೋ ಒಂದು ಆಗಿರಬೇಕು ಅಂತ ಗೊತ್ತಿಲ್ಲ ಮೇಡಮ್. ಇದು ಆ್ಯಕ್ಚುಲಿ ಪ್ರಥಮ ಆನ್ಸರ್ ಮಾಡಿದ್ರೆ ಕರೆಕ್ಟಾಗಿರುತ್ತೆ. So it is better off like that. Pratham ಸಿಗ್ದಾಗ ದಯವಿಟ್ಟು ಕೇಳಿ, ಇಷ್ಟೊಂದು ಮಾತಾಡ್ತಿದ್ದೀರಲ್ಲ ನಿಮಗೆ ಏನಾಗಿದೆ ಅಂತದ್ದು ಒಂದು ಕೇಳಿ, ಅವರೇ ಹೇಳ್ತಾರೆ ನಿಮಗೆ. ಬಟ್ ಇಲ್ಲ, ಇದು ಒಂದು ಕಡೆ ಇದು ಗಾಯ ಆದ್ಮೇಲೆ ಕೆರಿತಾನೆ ಇದ್ರೆ ಇನ್ನೂ ದೊಡ್ಡ ಗಾಯ ಆಗುತ್ತೆ ಅಂತಲ್ಲ, ಆ ಥರ ಆದಷ್ಟು ಎಲ್ಲ ಬಗೆಹರಿದು ಬಿಟ್ಬಿಟ್ರೆ ತುಂಬ ಒಳ್ಳೇದು.
ದರ್ಶನ್ ಸರ್ ಏನಾದ್ರೂ ಒಂದು ಪೋಸ್ಟ್ ಮಾಡಿದ್ರೆ ಸರಿ ಹೋಗ್ಬೋದು ಅನ್ಸುತ್ತಾ ನಿಮ್ಗೆ?
ಮೇಡಮ್, ಹಂಗೆ ಡೈರೆಕ್ಟಾಗಿ ಮಾಡೋಕ್ಕೂ ಆಗಲ್ಲ. ಇವಾಗ ಏನಾಗುತ್ತೆ, ಇವಾಗ ಮಾಡಿದ್ರೂ ಅದು ಸರಿ ಬರಲ್ಲ. ಯಾಕಂದರೆ ಇವಾಗ ಒಪ್ಕೊಂಡಂಗಿರುತ್ತಲ್ಲ, ನಾನು ಮಾಡಿಸ್ತಾ ಇದ್ದೀನಿ ಅನ್ನೋ ಥರ ಆಗುತ್ತೆ. ಇವಾಗ ಅವ್ರಿಗೆ ಗೊತ್ತಿಲ್ದಿರ ಆಗ್ತಿರೋದಲ್ವ ಇದು. ಅವ್ರಿಗೆ ಗೊತ್ತಿದ್ದರೆ ಕೇಳಿರ್ಬೋದು, ಅಥವಾ ಇವಾಗ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದೆಲ್ಲ ಮಾತುಕತೆ ಆಗುತ್ತೆ. ಅಂದರೆ ಸೈಬರ್ ಕ್ರೈಮ್ ಅವರೆಲ್ಲದನ್ನು ಅದನ್ನು ವಿಷಯ ತಿಳ್ಕೊತಾರೆ, ಗೊತ್ತಾಗತ್ತೆ. ಬಟ್ ನೋಡೋಣ ಇರಿ, ವೆಯ್ಟ್ ಮಾಡೋಣ. ಇವಾಗ ಡೈರೆಕ್ಟಾಗಿ ನಾವು ಅವ್ರ ಮೇಲೆ ಹೇಳೋಕ್ಕಾಗಲ್ವಲ್ಲ. ಅಂದರೆ ಇವಾಗ ಡೈರೆಕ್ಟಾಗಿ ಅವ್ರು ಅವರೇ ಮಾಡಿಸ್ತಿದ್ದಾರೆ ಅಂತ ಬೇರೆ ಆಗ್ತಿದೆ ಇಲ್ಲಿ. ಅವರೇ ಮಾಡಿಸ್ತಿದ್ದಾರೆ ಅನ್ನೋಕ್ಕೆ ಪ್ರೂಫ್ ಏನಿದೆ? ಇಲ್ವಲ್ಲ ಏನೂ. ಸೊ ನೋಡೋಣ ಇರಿ, ವೆಯ್ಟ್ ಮಾಡೋಣ.
ಇನ್ನು ನಿನ್ನೆ ಅಷ್ಟೇ ಎಸ್ ನಾರಾಯಣ್ ಸರ್ ಕೂಡ ಏನದು ಕಂಪ್ಲೇಂಟ್ ಕೊಟ್ಟರು ಕಮಿಷನರ್ ಆಫೀಸಲ್ಲಿ, ಅಂದ್ರೆ ಫೇಕ್ ಅಕೌಂಟ್ಗಳನ್ನು ಮಾಡಿ ಅಪ್ಪು ಸರ್ ಇರ್ಬೋದು, ಶಿವಣ್ಣ ಸರ್ ಇರ್ಬೋದು, ಅವ್ರ ಹೆಸರುಗಳಲ್ಲಿ ಕೆಟ್ಟದಾಗಿ ನಿಂದನೆ ಮಾಡ್ತಿದ್ದಾರೆ, ನನ್ನ ಅಕೌಂಟ್ ಕ್ರಿಯೇಟ್ ಮಾಡಿ, ನನ್ನ ಹೆಸರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿ ಅಂತ.
ಇಲ್ಲ, ಆ ಥರದ್ದು ಸುಮಾರು ಅಕೌಂಟ್ಗಳಿದ್ದಾವೆ. ಸೊ ಅದೇ ಗೊತ್ತಾಗಬೇಕಲ್ಲ ಇವಾಗ ಯಾರು ಮಾಡ್ತಿದ್ದಾರೆ ಅಂತ. ಇವಾಗ ಕರೆಕ್ಟಾಗಿ ಒಂದಷ್ಟು ಜನನ ಹಿಡಿದು ಅವ್ರಿಗೆ ಲೀಗಲಾಗಿ ಲಾ ಪ್ರಕಾರ ಅವ್ರಿಗೆ ಪನಿಷ್ಮೆಂಟ್ಗಳಾದರೆ ಎಲ್ಲರಿಗೂ ಬುದ್ಧಿ ಬರತ್ತೆ. ಸೊ ಆಗಬೇಕು ಇದು. ಇವಾಗ ಸ್ಟಾರ್ಟ್ ಆಗಿದೆ, ಆದಷ್ಟು ಬೇಗ ಅವರೆಲ್ಲರಿಗೂ ಪನಿಷ್ಮೆಂಟ್ ಆದರೆ ಒಳ್ಳೆಯದು.
ಕೊನೆಯದಾಗಿ ಸರ್, ಇಷ್ಟು ದಿನ ನೀವು ಇಗ್ನೋರ್ ಮಾಡಿದ್ರಿ, ಈ ಥರ ಫ್ಯಾನ್ಸ್ ವಾರ್ ಏನಾದರೂ ಆಯಿತು, ಅವ್ರಿಗೆ ಬಂದು ನಿಮ್ಗೆ ಏನಾದರೂ ವೈಯಕ್ತಿಕವಾಗಿ ಏನಾದರೂ ಹೇಳಿದ್ರೆ, ಬಟ್ ಇನ್ನು ಮುಂದೆ ಏನಾದರೂ ಸಹಿಸ್ಕೊಳ್ತೀರಾ ಡೈರೆಕ್ಟಾಗಿ ಬಂದು ನಿಮಗೆ ಏನಾದರೂ ಹೇಳಿದ್ರೆ ಬೇರೆ ಫ್ಯಾನ್ಸ್?
ಸಿ, ತಡ್ಕೊಳ್ಳೋ ಅಷ್ಟು ತಡ್ಕೋಬೋದು ಮೇಡಮ್, ಯಾರೇ ಆಗಲಿ ತಡ್ಕೊಳ್ಳೋ ಅಷ್ಟು ತಡ್ಕೋಬೋದು. ತೀರಾ ಅತಿರೇಕಕ್ಕೆ ಹೋದಾಗ ನಾವು ರಿಯಾಕ್ಟ್ ಮಾಡಲೇಬೇಕಾಗತ್ತೆ. ಸೊ ಆಗುತ್ತೆ ಆ ಥರದ್ದೆಲ್ಲ.
ಅಂದ್ರೆ ಕಾನೂನು ಪರ ಹೋಗ್ತೀರಾ ಹೇಗೆ?
ಹಾಂ, ಅದಕ್ಕೆ ಹಂಡ್ರೆಡ್ ಪರ್ಸೆಂಟು ನಾವು ನಂಬ್ತೀವಿ, ಲಾನ ನಂಬ್ತೀವಿ. ಆ್ಯಂಡ್ ನಮ್ ನಂಬಲೇಬೇಕು ಲಾನ. ಸೊ ಅಲ್ಟಿಮೇಟಮ್ ಅದೇ ಇರೋದು ನಮಗೆ. ಸೊ ಖಂಡಿತವಾಗ್ಲೂ ಹೋಗ್ಬೇಕು ಅಲ್ಲಿಗೆ.
ನಿಮ್ಮ ವೈಫ್ ಯಾವತ್ತಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಕೆಟ್ಟದ ಕಮೆಂಟ್ಸ್ ಬರ್ತಿದೆ, ಏನು ಮಾಡಲಿ ಅಂತ ಕೇಳಿದಾರಾ ನಿಮ್ಮನ್ನ?
ಇಲ್ಲ ಮೇಡಮ್, ಇವತ್ತವರೆಗೂ ಆ ಥರದ್ದೇನಾಗಿಲ್ಲ, ಗೊತ್ತಿಲ್ಲ. ಇಲ್ಲ.
Thank you. So ಇದಿಷ್ಟು ನಟ ಯೋಗಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ ಕೀರ್ತಿ ಪಾಟೀಲ್, Guarantee News, ಬೆಂಗಳೂರು.